ಶೂಟಿಂಗ್ನಲ್ಲಿ ಬ್ಯುಸಿಯಾಗಿ ಇರಬೇಕಾಗಿದ್ದಂತಹ ಸಿಂಪಲ್ ಸ್ಟಾರ್ rakshit shetty ಇವತ್ತು ಪೊಲೀಸರ ಮುಂದೆ ಪ್ರತ್ಯಕ್ಷರಾಗಿದ್ರು. ಅಂದಾಜು ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ 2 ಗಂಟೆಗಳ ವಿಚಾರಣೆಯನ್ನ rakshit shetty ಎದುರಿಸಿದ್ದಾರೆ. ಮತ್ತದೇ ಕಾಪಿರೈಟ್ಸ್ನ ಗಂಭೀರ ಆರೋಪವನ್ನ rakshit shetty ಎದುರಿಸ್ತಾ ಇದ್ದಾರೆ. ಈ ಬಗ್ಗೆ ಸಂಪೂರ್ಣ ವರದಿ ಇಲ್ಲಿದೆ ನೋಡಿ. ಕಾಪಿರೈಟ್ ಕೇಸ್ ವಿಚಾರಣೆಗೆ ನಟ rakshit shetty ಹಾಜರು. ಎಸ್, ಕಾಪಿರೈಟ್ ಉಲ್ಲಂಘನೆ ಉರುಳು ಸ್ಯಾಂಡಲ್ವುಡ್ ನಟ rakshit shetty ಬೆನ್ನು ಬಿಡೋ ಹಾಗ ಕಾಣ್ತಾ ಇಲ್ಲ. rakshit shetty ನಿರ್ಮಾಣದ ಬ್ಯಾಚುಲರ್ ಪಾರ್ಟಿ ಸಿನಿಮಾದಲ್ಲಿ ಅನುಮತಿ ಇಲ್ಲದೆ ಹಾಡು ಬಳಸಿದ್ದ ಬಗ್ಗೆ ಎಫ್ಐಆರ್ ದಾಖಲಾಗಿತ್ತು. ಗಾಳಿ ಮಾತು ಹಾಗೂ ನ್ಯಾಯ ಎಲ್ಲಿದೆ ಅನ್ನೋ ಹಾಡು ಕದ್ದಿದ್ದಾರೆ ಅಂತ ಎಂಆರ್ಟಿ ಮ್ಯೂಸಿಕ್ ಸಂಸ್ಥೆ ನವೀನ್ ಯಶವಂತಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. rakshit shetty ಹಾಗೂ ಅವರ ನಿರ್ಮಾಣ ಸಂಸ್ಥೆ ಪರಂವಾ ಸ್ಟುಡಿಯೋಸ್ ಮೇಲೆ ಪೊಲೀಸರು ಎಫ್ಐಆರ್ ದಾಖಲಿಸಿ ತನಿಖೆಗೆ ಬರುವಂತೆ ನೋಟಿಸ್ ನೀಡಿದ್ರು. ಹೀಗಾಗಿ ವಿಚಾರಣೆಗೆ ಹಾಜರಾದ ನಟ rakshit shetty ಅಧಿಕಾರಿಗಳ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ನ್ಯಾಯ ಎಲ್ಲಿದೆ ಮತ್ತು ಒಮ್ಮೆ ನಿನ್ನನ್ನ ಕಣ್ತುಂಬ ಕಾಣುವಾಸೆ ಹಾಡಿನ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸಿದ್ರು. ಮೊದಲು ಚಿತ್ರದಲ್ಲಿ ಬಳಕೆಯಾಗಿರುವ ಹಾಡಿನ ತುಣುಕು, ಸಿನಿಮಾದ ಯಾವ ಭಾಗದಲ್ಲಿ ಯಾವ ರೀತಿಯಲ್ಲಿ ಬಳಕೆಯಾಗಿದೆ ಅಂತ ತನಿಖಾಧಿಕಾರಿಗಳಿಗೆ ತೋರಿಸಿ ಹಲವು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ.
ಒಂದು ಸಿನಿಮಾದಲ್ಲಿ ಸ್ಕ್ರಿಪ್ಟಲ್ಲಿ ಸಂದರ್ಭ ಇದ್ದಾಗ ನಮ್ಮ ಹಾಡುಗಳನ್ನು ನಾವು ಯೂಸ್ ಮಾಡೋಕ್ಕೆ ಆಗಲ್ಲ ಅಂತಂದರೆ ಅಟ್ಲೀಸ್ಟ್ ಅದಕ್ಕೆ ಒಂದು ಏನೋ ಒಂದು ರೂಲ್ಸ್ ಇರಬೇಕು. ಹಿಂಗೆ ಯೂಸ್ ಮಾಡಬಾರ್ದು, ಹಿಂಗೆ ಯೂಸ್ ಮಾಡಿ, ಈ ಥರ ಯೂಸ್ ಮಾಡಿದ್ರೆ ತಪ್ಪಾಗುತ್ತೆ, ಈ ಥರ ಯೂಸ್ ಮಾಡಿದ್ರೆ ಸರಿ ಮಾಡ್ಬೋದು ಅಂತ. ಇದು ಯಾವುದು ಏನು ರೂಲ್ಸ್ ಅಂತ ನಮಗೂ ಗೊತ್ತಾಗಬೇಕು. Which is Y ನಮ್ಮ ಪ್ರಕಾರ ಇದು ಕಾಪಿರೈಟ್ ಇಶ್ಯೂನೇ ಅಲ್ಲ. Which is why we want to fight it in court and see that what is actually copyright issue.
ಕನ್ನಡದ ಹಾಡನ್ನ ಕನ್ನಡ ಚಿತ್ರಗಳಲ್ಲಿ ಬಳಸಬಾರದೆ, ಕಾಪಿರೈಟ್ ಬಗ್ಗೆ ಯಾರಿಗೂ ನಾಲೆಡ್ಜ್ ಇಲ್ಲ ಎಂದ rakshit shetty. ಕಾಂಪ್ರಮೈಸ್ ಮಾತೇ ಇಲ್ಲ, ಇನ್ನೇನಿದ್ರೂ ಹೋರಾಟ. ಇನ್ನು 2 ಗಂಟೆ ಕಾಲ ವಿಚಾರಣೆ ಎದುರಿಸಿ ಮಾತನಾಡಿದ ರಕ್ಷಿತ್, ನನ್ನ ಪ್ರಕಾರ ಇದು ಕಾಪಿರೈಟ್ ವೈಲೇಷನ್ ಅಲ್ಲ, ಇಂಡಸ್ಟ್ರಿಯಲ್ಲಿ ಕಾಪಿರೈಟ್ ವೈಲೇಷನ್ ಬಗ್ಗೆ ನಾಲೆಜ್ ಇಲ್ಲ. ಕನ್ನಡ ಸಿನಿಮಾ ಹಾಡುಗಳನ್ನ ಕನ್ನಡ ಸಿನಿಮಾದಲ್ಲಿ ಬಳಸಿಕೊಳ್ಳೋದೇ ತಪ್ಪ. ಸನ್ನಿವೇಶಕ್ಕೆ ತಕ್ಕ ಹಾಗೆ ಕೆಲ ಸನ್ನಿವೇಶದಲ್ಲಿ ಹಾಡು ಬಳಕೆಯಾಗಿದೆ. ಹಾಡುಗಳನ್ನ ಹಣ ಮಾಡುವ ಉದ್ದೇಶದಿಂದ ಬಳಸಿದ್ರೆ ತಪ್ಪು. ನಾವು ಸಿನಿಮಾ ಮಾಡುವ ಮೊದಲೇ ಆಡಿಯೋ ಕಂಪನಿಯನ್ನ ಕೇಳಿದ್ವಿ, ಆದ್ರೆ ಅವರು ದೊಡ್ಡ ಮೊತ್ತದ ಹಣ ಕೇಳಿದ್ರು, ಆಮೇಲೆ ಸುಮ್ಮನಾಗಿದ್ವಿ. ಇತ್ತೀಚೆಗೆ ಆಡಿಯೋ ಕಂಪನಿಗಳು ಇದೇ ರೀತಿ ಮಾಡ್ತಿದ್ದಾರೆ. ನಾನು ಇದನ್ನ ಕಾನೂನುಬದ್ಧವಾಗಿ ಎದುರಿಸ್ತೀನಿ. ಕಿರಿಕ್ ಪಾರ್ಟಿ ಟೈಮ್ನಲ್ಲೂ ಇದೇ ರೀತಿಯಾಗಿತ್ತು. ಆಗಲೂ ನಾನು ಕಾಪಿರೈಟ್ ಅಲ್ಲ ಅಂತ ವಾದ ಮಾಡಿದ್ದು, ಆಮೇಲೆ ರಾಜಿಯಾಗಿತ್ತು. ಈ ಬಾರಿ ರಾಜಿಯಾಗುವುದಿಲ್ಲ, ಕಾನೂನು ಹೋರಾಟದ ಮೂಲಕ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ rakshit shetty.
ರಾಯಲ್ಟಿ ಯಾವುದಕ್ಕೆ ಕೊಡಬೇಕು ಅನ್ನೋದಿರೋದು. ಇವಾಗ ಸುಮ್ ಸುಮ್ಮನೆ ಬಂದು ನೀವು ನಮಗೆ ಏನೋ ನಿಮ್ಮದು ಸಿನಿಮಾದಲ್ಲಿ ಮೊಬೈಲ್ ರಿಂಗ್ ಆಯಿತು, ಮೊಬೈಲ್ ರಿಂಗ್ ಆಯ್ತಲ್ವಾ, ಆ ರಿಂಗ್ ಟೋನು ನಮ್ಮ ಸಿನಿಮಾದ ಹಾಡು, ಅದಕ್ಕೆ ಅದು 3 ಸೆಕೆಂಡು ರಿಂಗ್ ಆಗಿರಲ್ಲ, ಅದಕ್ಕೆ ನೀವು ರಾಯಲ್ಟಿ ಕೊಡಬೇಕಂದ್ರೆ ನಾವು ಯಾಕೆ ಕೊಡಬೇಕು?
ಹಿಂದೆ ಕೂಡ ಕಿರಿಕ್ ಪಾರ್ಟಿ ಟೈಮಲ್ಲಿ ಸೇಮ್ ಸಂಸ್ಥೆ.
ಅಲ್ಲ, ಅದು ಬೇರೆ, ಅದು ಬೇರೆ ಸಮಸ್ಯೆ, ಅದು ಬೇರೆ ಸಮಸ್ಯೆ.
ಸರ್, ಸರ್, ಅದೇ
ಅಲ್ಲೂ ನಾನು ಸರಿ ಅಂತಾನೆ ನಾನು ವಾದ ಮಾಡಿರೋದು, ಇಲ್ಲೂ ನಾನು ಸರಿ ಅಂತಾನೆ ವಾದ ಮಾಡ್ತಿರೋದು.
ಸರ್, ಈ ಹಿಂದೆನೂ ಕೂಡ ಈಗಲೂ ಆಗ್ತಾ ಇದೆ.
ಇತ್ತು, ಆವಾಗಲೂ ನಾನು ಸರಿ ಅಂತಾನೆ ವಾದ ಮಾಡಿದ್ದೀನಿ, ಆವಾಗಲೂ ನಾನು ಕೋರ್ಟಲ್ಲಿ ಹೋಗಿ ಫೈಟ್ ಮಾಡಿದ್ದೀನಿ ಕೇಸ್ನ. ನಾನು ಸರಿ ಅಂತಾನೆ ಫೈಟ್ ಮಾಡಿರೋದು, ಇದು ಕಾಪಿರೈಟ್ ಇಶ್ಯೂ ಅಲ್ಲ ಅಂತಾನೆ ಫೈಟ್ ಮಾಡಿರೋದು. ಆ್ಯಂಡ್ ನಮ್ಮ ಪರವಾಗಿ ಅಲ್ಲಿ ತೀರ್ಪಾಗಿತ್ತು. ಆಮೇಲೆ ಹೊರಗಡೆ ಕಾಂಪ್ರಮೈಸ್ ಮಾಡಿದ್ವಿ. ಬಟ್ ಈ ಸಲ ಕಾಂಪ್ರಮೈಸ್ ಮಾಡಲ್ಲ, ಯಾಕಂತಂದರೆ ಇದು ರಿಪೀಟ್, ಇದು ಆಗ್ತಾ ಹೋಗುತ್ತೆ ಇದು.
ಒಟ್ಟಾರೆ ಸಿಂಪಲ್ ಸ್ಟಾರ್ ನಟ ರಕ್ಷಿತ್ ಶೆಟ್ಟಿಗೆ ಕಾಪಿರೈಟ್ಸ್ ಕಂಟಕ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಕಿರಿಕ್ ಪಾರ್ಟಿ ನಂತರ ಈಗ ಬ್ಯಾಚುಲರ್ಸ್ ಪಾರ್ಟಿ ಸಿನಿಮಾದ ಹಾಡು ಕದ್ದ ಆರೋಪ ಸುತ್ತಿಕೊಂಡಿದ್ದು, ಆರೋಪ ಮಾಡಿದವರ ಮೇಲೆ ಕಾನೂನು ಸಮರಕ್ಕೆ rakshit shetty ಮುಂದಾಗಿದ್ದಾರೆ. ಮುಂದೆ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Vishwanath Harihara, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.